ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಮೈಸೂರಿನ ಕೆಜಿ ಕೊಪ್ಪಲಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಭಕ್ತಿ ಭಾವದಿಂದ ಅಂಬಾತಾಯಿ ಮಟ್ಟಿ ಪೂಜೆಯನ್ನು ನೆರವೇರಿಸಲಾಯಿತು. ಬಂದಂತಮ್ಮ ಕಾಳಮ್ಮ ದೇವಸ್ಥಾನದ ಆವರಣದಲ್ಲಿ ಪೂಜೆ ನಡೆಸಿ ನಂತರ ಕೆಂಪು ಮಣ್ಣಿನ ಮಟ್ಟಿಯನ್ನು ಕೆಜಿ ಕೊಪ್ಪಲಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಪೈಲ್ವಾನ್ ಬಸವಯ್ಯನವರ ಗರಡಿ, ಶ್ರೀರಾಮ ಮಂದಿರ ಹೊಸ ಬೀದಿ ಹತ್ತು ಜನಗಳ ಗರಡಿ, ಬೋರಯ್ಯ ಬಸವಯ್ಯನವರ ಮೊಟ್ಟೆ ಗರಡಿ, ವಸ್ತಾದ್ ಲಿಂಗೇಗೌಡರ ಬೇವಿನ ಮರದ ಗರಡಿ, ಪೈಲ್ವಾನ್ ಉಚ್ಚಯ್ಯನವರ ಗರಡಿ, ಪೈಲ್ವಾನ್ ಬಸವಯ್ಯನವರ ಚಿಕ್ಕ ಗರಡಿ ಜಯನಗರ, ಈ ಆರು ಗರಡಿಗಳಲ್ಲಿ ಇಟ್ಟು ಪೂಜೆಯನ್ನು ನೆರವೇರಿಸಲಾಗುವುದು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಎಲ್ ನಾಗೇಂದ್ರ, ಪೈಲ್ವಾನ್ ದೇಶೇಗೌಡರು, ಎಚ್ ಈರಯ್ಯ, ಬಿಸಿಲು ಮಾರಮ್ಮನವರ ಗುಡ್ಡಪ್ಪ, ಡಿ ಲಿಂಗಪ್ಪ, ಬಂದಂತಮ್ಮ ಕಾಳಮ್ಮ ಸಮುದಾಯ ಭವನ ಖಜಾಂಚಿ ಎಲ್ ಚಂದ್ರು, ಕೆಜಿ ಕೊಪ್ಪಲಿನ ಒಕ್ಕಲಿಗರ ಸಂಘದ ಖಜಾಂಚಿ ಜಿ ಶ್ರೀನಿವಾಸ್, ರಾಜಣ್ಣ, ಬಾಲು, ಮಾಜಿ ನಗರ ಪಾಲಿಕೆ ಸದಸ್ಯ ಎಂ ಶಿವಕುಮಾರ್, ಕಾವಲು ಪಡೆ ಅಧ್ಯಕ್ಷ ಮೋಹನ್ ಕುಮಾರ್ ಗೌಡ, ಲಕ್ಷ್ಮೀನಾರಾಯಣ ಪೈಲ್ವಾನ್, ದೊಡ್ಡ ಲಿಂಗಣ್ಣ, ಎಂ ಶೇಖರ್, ಜನತಾದಳ ಮುಖಂಡ ಆರ್ ರಾಜಕುಮಾರ್, ರವಿಗೌಡ, ಹರ್ಷ ವಾಸು, ಚನ್ನಪ್ಪ, ಪಾಲಿಕೆ ಸದಸ್ಯರಾದ ಎಂ ರಾಮೇಗೌಡ, ಎಸ್ ಬಸವರಾಜ್, ಆದಿಶಕ್ತಿ ಬಂದಂತಮ್ಮ ಕಾಳಮ್ಮ ಸಂಘದ Srikantha, Jayaprakash, Doddappapanna, Lingappa, S Mahadev, K Devaraj, B J P ಮುಖಂಡರು ಮೂಗಬೋರಪ್ಪನವರ Lingappa, Vikrant P Deve Gowda, D D P Ramesh, G Kumargowda, ಚಲನಚಿತ್ರ ನಿರ್ಮಾಪಕರು ಸೇರಿದಂತೆ ಅನೇಕ ಗಣ್ಯರು, ಗ್ರಾಮದ ಯಜಮಾನರು, ಪೈಲ್ವಾನರು ಹಾಗೂ ಯುವಕರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ನಮ್ಮ ಕೆ ಜಿ ಕೊಪ್ಪಲಿನ ಗ್ರಾಮದ ಆರು ಗ ಗರಡಿಯಿಂದ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಬಂದಂತಮ್ಮ ಕಾಳಮ್ಮ ದೇವಸ್ಥಾನದ ಆವರಣದಿಂದ ಮಟ್ಟಿ ಅಂಬಾತಾಯಿ ಮಟ್ಟಿ ಪೂಜೆಯನ್ನು ನೆರವೇರಿಸಿ ನಮ್ಮ ಕೆ ಜಿ ಕೊಪ್ಪಲಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಸಾಗಿ ಆರೂ ಗರಡಿಗೂ ಆ ಮಟ್ಟಿಯನ್ನು ಇಟ್ಟು ಪೂಜೆಯನ್ನು ಮಾಡಲಾಗುವುದು. ನಮ್ಮ ಮೊದಲನೆಯ ಗರಡಿ ಪೈಲ್ವಾನ್ ಬಸವಯ್ಯನವರ ಗರಡಿ, ಮೊದಲನೆಯ ಗರಡಿ ಪೈಲ್ವಾನ್ ಬಸವಯ್ಯನವರ ಗರಡಿ, ಎರಡನೆಯದಾಗಿ ಸಾಹುಕಾರ್ ಬ ಬೋರಯ್ಯ ಬಸವಯ್ಯನವರ ಗರಡಿ, ಮೂರನೆಯ ಗರಡಿ ಹೊಸಬೀದಿ ಹತ್ತು ಜನಗಳ ಗರಡಿ ಶ್ರೀರಾಮ ಮಂದಿರ, ನಾಲ್ಕನೇ ಗರಡಿ ವಸ್ತಾದ್ ಲಿಂಗೇಗೌಡರವರ ಗರಡಿ, ಐದನೇ ಗರಡಿ ಪೈಲ್ವಾನ್ ಹುಚ್ಚಯ್ಯನವರ ಗರಡಿ, ಆರನೇ ಗರಡಿ ಪೈಲ್ವಾನ್ ಬಸವಯ್ಯನವರ ಚಿಕ್ಕ ಗರಡಿ ಜಯನಗರ. ಈ ಆರೂ ಗರಡಿಯ ಯಜಮಾನರುಗಳು ಹಾಗೂ ಪೈಲ್ವಾನರುಗಳು, ಯುವಕರು, ನಮ್ಮ ಗ್ರಾಮಸ್ಥರು ಎಲ್ಲ ಸೇರಿ ಮೆರವಣಿಗೆ ಮೂಲಕ ಸಾಗಿ ಎಲ್ಲ ಗರಡಿಗೂ ಮಟ್ಟಿ ಪೂಜೆಯನ್ನು ನೆರವೇರಿಸಲಾಗುವುದು. ಇದರ ಅಂಗವಾಗಿ ಒಂಬತ್ತು ದಿನ, ಮೂರು ದಿನ, ಐದು ದಿನ, ಹದಿಮೂರು ದಿನವಾಗಿ ಪ್ರತ್ಯಕ್ಷವಾಗಿ ಮೊದಲನೇ ಗರಡಿ ದೊಡ್ಡ ಪೂಜೆಯನ್ನು ಮಾಡಲಾಗುವುದು.
ಮೊದಲನೇದಾಗಿ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯವನ್ನು ಹೇಳ್ತಾ, ನಮ್ಮ ಕನ್ನೇಗೌಡನ ಕೊಪ್ಪಲಿನ ಗ್ರಾಮದ ನೂರಾರು ವರ್ಷ ಇತಿಹಾಸ ಇರ್ತಕ್ಕಂಥ ಕನ್ನೇಗೌಡನ ಕೊಪ್ಪಲಿನ ಆರು ಗರಡಿಗಳು, ಆರು ಗರಡಿಗಳಲ್ಲೂ ಸಹ ಇವತ್ತು ಮಟ್ಟಿ ಪೂಜೆಯನ್ನು ನಾವೆಲ್ಲರೂ ಸಹ ಗ್ರಾಮದ ಎಲ್ಲ ಹಿರಿಯರು, ಯುವಕರು ಒಟ್ಟಾಗಿ ಪೈಲ್ವಾನ್ರುಗಳು, ಹಿಂದೆ ಕುಸ್ತಿ ಪೈಲ್ವಾನ್ರು ಮಾಡದಿರ್ತಕ್ಕಂಥವ್ರು ಎಲ್ಲರೂ ಸಹ ಒಟ್ಟಾಗಿ ಸೇರಿ ಈ ಒಂದು ಕಾರ್ಯಕ್ರಮನ ಮೊದಲಿನಿಂದ ಆಯೋಜ ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಮಟ್ಟಿ ಪೂಜೆ, ಅಂಬಾ ಅಂಬಾ ತಾಯಿಯ ಪೂಜೆಯನ್ನು ಸಹ ನಾವು ಮಾಡ್ತಾ ಇದ್ದೀವಿ. ಕನ್ನೇಗೌಡನ ಕೊಪ್ಪಲಲ್ಲಿ ಸಾಕಷ್ಟು ನೂರಾರು ಜನ ಪೈಲ್ವಾನ್ರುಗಳು, ಅದರಲ್ಲಿ ಪ್ರಮುಖವಾಗಿ ಗರಡಿ ಬಸವಯ್ಯನವರು ನಮ್ಮ ಗ್ರಾಮದ ಗೌರವವನ್ನು ಹೆಚ್ಚಿಸಿರ್ತಕ್ಕಂಥವ್ರು, ಇಡೀ ಮೈಸೂರು ನಗರಕ್ಕೆ ಕೀರ್ತಿಯನ್ನು ತಂದಿರತಕ್ಕಂಥವ್ರು, ಮಹಾರಾಜರಿಂದ ಹತ್ತು ಹಲವು ಪ್ರಶಸ್ತಿಗಳನ್ನ ಪಡೆದಂಥವ್ರು. ಅವರ ಒಂದು ಗ್ರಾಮದ ಇಂದ ಇವತ್ತು ಅಂಬಾ ಪೂಜೆಯನ್ನು ನಾವು ನೆರವೇರಿಸ್ತಾ ಇರ್ತಕ್ಕಂಥದ್ದು ಭಾಳ ವಿಶೇಷ ಅಂತಕ್ಕಂಥದ್ದನ್ನ ಸಂದರ್ಭ ಹೇಳ್ತಾ, ಭಾಳ ವಿಶೇಷವಾಗಿ ಆರು ಗರಡಿಗಳಲ್ಲೂ ಸಹ ಹದಿಮೂರನೇ ದಿನಕ್ಕೆ ಮಟ್ಟಿ ಪೂಜೆಯನ್ನು ಸಹ ನಾವು ವಿಶೇಷವಾಗಿ ಮಾಡಿ ಎಲ್ಲ ಗ್ರಾಮದ ಹಿರಿಯರು, ಯುವಕರು ಒಟ್ಟಾಗಿ ಸೇರಿ ಹಿರಿಯರನ್ನು ಸಹ ಸೇರಿಸ್ಕೊಂಡು ಈ ಮಟ್ಟಿ ಪೂಜೆ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ. ಇದು ನಮ್ಮ ಊರಿನ ಒಂದು ಪದ್ಧತಿ ಆಗಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಹಾಗೆ ರೀ.
ನೀನ್ ತಿನ್ನೋಣ, ನೀನು ಆಡ್ಬೇಕು, ತಲೆ ಕೆಡಿಸ್ಕೊಡ.
ಹಾಂ
ಎಲ್ಲಿ ತನಕ?
ಹಾಂ, ಇಲ್ಲಿ ನೋಡಿ.
ಒಂದು ನಿಮಿಷ, ಒಂದು ನಿಮಿಷ.
ಹಾಂ, ಇಲ್ಲಿ ನೋಡಿ, ಇಲ್ಲಿ ನೋಡಿ. Hello, study.